ನಮಸ್ಕಾರ ಎಲ್ಲರಿಗೂ Kannadathi Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ಇನ್ಸ್ಟಂಟಾಗಿ ಇಡ್ಲಿಯನ್ನು ಹೆಂಗೆ ಮಾಡೋದು ಅಂತ ಹೇಳಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇವತ್ತು ಮಂಡಕ್ಕಿ ಅಥವಾ ಚುನ್ಮುರಿಯನ್ನು ಬಳಸಿಬಿಟ್ಟು ತುಂಬಾ ಸಾಫ್ಟಾಗಿ ಇಡ್ಲಿ ಮಾಡ್ತಾಯಿದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ನೋಡಿ, ಒಂದು ಪಾತ್ರೆಗೆ ನಾನಿಲ್ಲಿ ಈ ಬಟ್ಲೆ ಎರಡು ಬಟ್ಲಾಗಷ್ಟ ಸ್ವಚ್ಛ ಮಾಡಿಟ್ಕೊಂಡಿರುವಂಥ ಚುನುಮುರಿಯನ್ನು ತೊಗೊಂಡೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಗೊಳ್ಳು ಚುನುಮುರಿ ಅಂತ ಕರಿತೀವಿ. ಕೆಲವರು ಇದನ್ನು ಮಂಡಕ್ಕಿ ಅಂತಲೂ ಕರೀತಾರೆ. ಇನ್ನೊಂದು ಬೆಳಗಾವಿ ಚುನುಮುರಿ ಬರ್ತದಲ್ಲ, ಗಟ್ಟಿ ಚುನುಮುರಿ, ಆ ಚುನುಮುರಿಯನ್ನಾದ್ರೂ ತೊಗೋಬೋದು. ನಿಮ್ಮ ಕಡೆ ಯಾವುದೈತಲ್ಲ ಅದನ್ನೇ ತೊಗೋರಿ. ಎರಡು ಬಟ್ಲಾಗಷ್ಟು ತೊಗೊಂಡಿದ್ದೀನಿ. ಈಗ ಈ ಚುನುಮುರಿಯನ್ನು ನೋಡಿ ನೀರು ಹಾಕಿಬಿಟ್ಟು ತೊಳೆದು ಒಂದು ಸ್ವಲ್ಪ ನೆನೆಸ್ಬಿಟ್ಟು ತೊಗೋತೀನಿ ರೀ ಇದನ್ನು. ನೋಡಿ, ಈಗ ಒಂದು ಚುನ್ಮುರಿ ಐದು ನಿಮಿಷ ನೆನಿಲಿರಿ ಇದು, ಅಂದಾವಾಗ ತುಂಬ ಸಾಫ್ಟ್ ಆಗ್ತದೆ ರೀ ಅದು ಚುನ್ಮುರಿ. ಗೊಳ್ಳಿರ್ತದಲ್ಲ, ಬೇಗನೆ ನೆನೆದು ಬಿಡ್ತದೆ ಇದು, ಅಂದ್ರೆ ಫಳ್ಳಿರ್ತದೆ ರೀ ಜಾಸ್ತಿ ಇದು. ಈಗ ನೋಡಿ, ಈ ನೀರನ್ನು ಹಿಂಡಿಬಿಟ್ಟು ಈ ಮಿಕ್ಸಿ ಜಾರಿಗೆ ಹಾಕೋತೇನೆ ರೀ. ಅದು ಬೆಳಗಾವಿ ಚುನ್ಮುರಿ ಗಟ್ಟಿ ಬರ್ತದೆ ರೀ ಅದು. ನೀವು ಅದನ್ನಾದ್ರೂ ತೊಗೋಬೋದು, ನಡೀತದೆ ರೀ. ನೋಡಿ, ಎರಡು ಬಟ್ಲಾಗಷ್ಟು ಏನು ಮಾಡಿದ್ದೀನಿ, ಚುನ್ಮುರಿಯನ್ನು ತೊಯ್ಸ್ಬಿಟ್ಟು ತ ಹಿಂಡಿ ತೊಗೊಂಡೇನಿ ರೀ. ಇದಕ್ಕೊಂದು ಅರ್ಧ ಬಟ್ಲು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ಇದನ್ನು. ನೋಡಿ, ನುಣ್ಣಗೆ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೊಳ್ಳೋಣ ರೀ. ಈಗ ಇದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆ ಇಡ್ಲಿಗೆ ಹಾಕೋದು ನೆನಪು ಹರಿದ್ರೂ ನೀವು ಇದನ್ನು ಈ ರೀತಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಅದು ಒಂದು ಬಟ್ಲಾಗಷ್ಟು ನಾನಿಲ್ಲಿ ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ ರೀ. ಚಿರೋಟಿ ರವೆಯನ್ನು ಹಾಕಬೇಡ್ರಿ, ಉಪ್ಪಿಟ್ಟು ರವೆಯನ್ನೇ ಹಾಕ್ರಿ. ಅದು ಅದಕ್ಕೆ ಸ್ವಲ್ಪ ದಪ್ಪ ಇರ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಯಾವ ಬಟ್ಲೆ ರವೆ ಹಾಕಿನಲ್ರಿ ಅದರಲ್ಲೇ ಒಂದು ಬಟ್ಲಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ಮತ್ತು ಇದು ಸಪ್ಪಗಿರೋ ಮೊಸರು. ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈಗ ಮಿಕ್ಸ್ ಮಾಡ್ಕೋತೀನಿ ರೀ. ನೀರನ್ನು ಆಮೇಲೆ ಬೇಕಂದ್ರೂ ನೋಡಿ ಹಾಕೊಳಕ್ ಬರ್ತದೆ ನೋಡಿ. ಇದು ನೀಟಾಗಿ ಮಿಕ್ಸ್ ಆಗ್ಯದ್ರಿ. ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ, ಭಾಳ ಗಟ್ಟಿ ಅನ್ಸಕತ್ತದ. ಮತ್ತು ಅದೇನಾಗ್ತದೆ, ರವೆನೂ ನೀರು ಮೊಸರನ್ನು ಹಿರ್ಕೊಂಡು ಮತ್ತು ಗಟ್ಟಿ ಆಗ್ತದೆ ರೀ ಅದು. ನೋಡಿ, ಈ ರೀತಿ ಒಂದೇ ಡೈರೆಕ್ಷನ್ದಲ್ಲಿ ಸ್ವಲ್ಪ ಕಂಟಿನ್ಯೂ ಆಗಿ ತಿರುಗುತ್ತೆ. ತಿರುಗಿಸೋದ್ರಿಂದ ಏನಾಗ್ತದೆ, ಹಿಟ್ಟನ್ನು ಫಳ್ಳಾಗ್ತದೆ ರೀ. ಮುಚ್ಚಿ ಒಂದು ಹದಿನೈದು ನಿಮಿಷ ತೆಗೆದಿಟ್ಟಿನಿ ರೀ. ಹದಿನೈದು ನಿಮಿಷ ಆದ್ಮೇಲೆ ನೋಡಿರಿ, ಇನ್ನೊಂದು ಚೂರ ಗಟ್ಟಿ ಆಗ್ಯದ್ರಿ. ಇನ್ನೊಂದು ಸ್ವಲ್ಪ ಇದು ನೀರು ಬೇಕಾಗ್ತದೆ. ಇದಕ್ಕೆ ನಾನಿಲ್ಲಿ ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಆಗಷ್ಟು ಈನೋನ್ ಹಾಕ್ತಾಯಿದ್ದೀನಿ. ಇಲ್ಲ ನಮ್ಗೆ ಏನೋ ಬೇಡ, ಹೆಲ್ತಿಗೆ ಒಳ್ಳೆಯದಲ್ಲ ಅಂದ್ರೆ ನೀವು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗಷ್ಟು ಸೋಡಾ ಹಾಕಿ ಅದ್ರ ಮೇಲೆ ನಿಂಬೆ ರಸನ ಹಾಕ್ರಿ. ಅವಾಗ ಅದೂ ಆ್ಯಕ್ಟಿವೇಟ್ ಆಗ್ತದೆ. ಇದು ಇನ್ಸ್ಟೆಂಟಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳಿ ಈನೋ ಹಾಕಿ ಮಾಡ್ತಾಯಿದ್ದೀನಿ ರೀ. ಈನೋ ಯಾವಾಗಲೂ ಏನು ಮಾಡಬೇಕು, ಲಾಸ್ಟಿಗೆ ಹಾಕ್ಬೇಕು ರೀ. ಈಗ ನೋಡಿರಿ, ಇಡ್ಲಿ ಹಿಟ್ಟಿನ ಹದಕ್ಕೆ ಮಾಡ್ಕೊರಿ ನೀವು. ಯಾವ ರೀತಿ ತುಂಬ ತೆಳುವೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ನೋಡಿ, ಈ ರೀತಿ ತಿರುವುದ್ರಿಂದ ಏನಾಗ್ತದೆ, ಹಿಟ್ಟು ಫಳ್ಳಾಗ್ತದೆ ರೀ ಅದರಲ್ಲಿ. ನೋಡಿರಿ, ಈಗ ಆಲ್ರೆಡಿ ಇಡ್ಲಿ ಪ್ಲೇಟಿಗೆ ನಾನು ಎಣ್ಣೆ ಹಚ್ಚಿನೂ ಇಟ್ಕೊಂಡಿನಿ ರೀ. ಈಗ ಇಡ್ಲಿಯನ್ನು ಹಾಕೋನ್ರಿ.
ನೋಡಿ, ಆ ಚುನ್ಮುರಿಯಿಂದ ತುಂಬಾ ಸಾಫ್ಟ್ ಆದಂಥ ಇಡ್ಲಿ ಬರ್ತವೆ. ನೀವು ಈ ರವೆ ಬೇಡ ಅಂದ್ರೆ ನೀವು ಇಡ್ಲಿ ರವೆ ಇರ್ತದಲ್ಲ, ಆ ರವೆ ಏನಾದ್ರೂ ನೆನೆಸಿ ಇದೇ ರೀತಿಯೇ ಇಡ್ಲಿ ಮಾಡ್ಕೋಬೋದು. ನೀವು ಅದನ್ನು ಟ್ರೈ ಮಾಡಿ ನೋಡಿರಿ, ನಡೀತದೆ. ಈ ಉಪ್ಪಿಟ್ಟು ರವೆ ಬೇಡ ಅಂದ್ರೆ ನೀವು ಇಡ್ಲಿ ರವೆಯನ್ನೇ ತಗೋರಿ. ಈಗ ಇದನ್ನು ಸ್ಟೀಮ್ ಮಾಡೋಣ ರೀ ಇಡ್ಲಿನ. ನೋಡಿ, ನೀರನ್ನು ಆಲ್ರೆಡಿ ಕುದಾತವ. ಈಗ ಇಡ್ಲಿಯನ್ನು ಸ್ಟೀಮ್ ಮಾಡಿ ತೊಗೊಳ್ಳೋಣ ನೋಡಿ. ಒಂದು ಹೈ ಫ್ಲೇಮ್ದಲ್ಲೇ ಒಂದು ಐದು ನಿಮಿಷ ಇಟ್ಟೇನಿ ರೀ. ನೋಡಿರಿ, ಇಡ್ಲಿನೂ ಎಲ್ಲ ಬೇಯ್ದಾವ ನೋಡಿ. ಈಗ ಒಂದು ಸ್ವಲ್ಪ ಆರಲಿ ರೀ, ನಾನು ನಿಮಗೆ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ, ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಾವ ಅಂತ ಹೇಳಿ ನೋಡಿರಿ. ನಾನು ನಿಮಗೆ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಾವ ನೋಡಿರಿ. ಏನೋ ಹಾಕಿದ್ರೆ ಇಷ್ಟು ಸಾಫ್ಟಾಗಿ ಬರ್ತಿರ್ಬೋದು ರೀ. ಇಲ್ಲ ನಮ್ಗೆ ಏನೋ ಬೇಡ, ಹೆಲ್ತಿಗೆ ಒಳ್ಳೇದಲ್ಲ ಅಂದ್ರೆ ಸೋಡಾ ಹಾಕಿದ್ರೆ ಇದಕ್ಕಿಂತ ಒಂಚೂರು ಗಟ್ಟಿ ಬರ್ತಿರ್ಬೋದು ಅಷ್ಟೇ ರೀ. ನಿಮ್ಗೆ ಉಪ್ಪಿಟ್ಟು ರವೆ ಬೇಡ ಅಂದ್ರೆ ನೀವು ಇಡ್ಲಿ ರವೆ ಏನಾದ್ರೂ ಹಾಕಿ ಈ ರೀತಿ ಟ್ರೈ ಮಾಡ್ಬೋದು ರೀ. ನೋಡಿ, ಇನ್ಸ್ಟಂಟಾಗಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಇಡ್ಲಿ ರೆಡಿ ಆಗ್ಯಾವ ರೀ. ಎಷ್ಟೋ ಸಲ ಇಡ್ಲಿಗೆ ಹಾಕೋದು ನೆನಪು ಹಾರಿರ್ತೀವಿ, ಮಕ್ಳಿಗೆ ಏನಾದರೂ ಬಾಕ್ಸಿಗೆ ಅದು ಮಾಡೋದಿರ್ತದೆ. ಅವಾಗ ನೀವು ಇನ್ಸ್ಟಂಟಾಗಿ ಅಥವಾ ಸಡನ್ನಾಗಿ ಇಡ್ಲಿ ತಿನ್ನಂಗಾದ್ರೆ ಈ ರೀತಿ ಖಂಡಿತನೂ ನೀವು ಟ್ರೈ ಮಾಡ್ಬೋದು ರೀ. ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಇಡ್ಲಿ ರೆಡಿ ಆಗ್ಯಾವ. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿರಿ, ಅದ್ರ ಸಾಫ್ಟ್ನೆಸ್ ನಿಮಗೆ ನೋಡ್ರೇ ಗೊತ್ತಾಗತೈತಿ ಎಷ್ಟು ಸಾಫ್ಟಾಗಿ ಬಂದಾವತ್ತೆ ನೋಡಿರಿ. ಇಡ್ಲಿ ಮತ್ತು ಎಷ್ಟು ಫಳ್ಳಾಗ್ಯಾವ ನೋಡಿರಿ. ನೋಡಿ ಎಷ್ಟು ಸಾಫ್ಟಾಗ್ಯಾವ ನೋಡಿರಿ, ಎಷ್ಟು ಸಾಫ್ಟಾಗಿ ಕಾಟನ್ ಥರ ಇಡ್ಲಿ ರೆಡಿ ಆಗ್ಯಾವ ರೀ. ನೋಡಿ, ನಾನು ಇವತ್ತು ಸಾಂಬಾರನ್ನು ಮಾಡ್ಕೊಂಡಿದ್ದೆ ನೋಡಿ, ಸಾಂಬಾರನು ರೆಡಿ ಅದ. ಇಲ್ಲ ಅಂದ್ರೆ ನೀವು ಈ ರೀತಿ ಇನ್ಸ್ಟೆಂಟಾಗಿ ಇಡ್ಲಿ ಮಾಡ್ಕೊಂಡು ಒಂದು ಚಟ್ನಿ ಮಾಡಿಬಿಟ್ರೆ Breakfast ರೆಡಿ ಆಗ್ತದೆ ರೀ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಮಂಡಕ್ಕಿ ಹಾಕಿರುವ Instant Idali Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadathi Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ನಿಮಗೇನಾದರೂ ಸಲಹೆಗಳನ್ನು ಕೊಡೋರಿದ್ರಂದ್ರೆ ನೀವು ನನಗೆ ಕಮೆಂಟ್ ಮಾಡಿ ಖಂಡಿತನೂ ತಿಳಿಸ್ರಿ.